ಇವತ್ತು ವಿಶ್ವಸಂಸ್ಥೆಯ ಪ್ರಕಾರ ಅಂತಾರಾಷ್ಟ್ರೀಯ ಯುವ ದಿನ ಆಗಸ್ಟ್ ಹನ್ನೆರಡು. ಸೊ ಈ ದಿನ ನಮ್ಮ ಯುವ ಮುನ್ನಡೆ ತಂಡ ಯೂತ್ ಕಮಿಷನ್ ಬೇಕು ಅಂತ ಹೇಳಿ ಅಭಿಯಾನವನ್ನು ಶುರು ಮಾಡ್ತಾ ಇದೆ. ವಿಶ್ವಸಂಸ್ಥೆ ಇಂಟರ್ನ್ಯಾಷನಲ್ ಯೂತ್ಸ್ ಡೇ ತರೋದಕ್ಕೂ ಕೂಡ ಕಾರಣ, ಜಗತ್ತಿನಾದ್ಯಂತ ತುಂಬ ಜನ ಯೂತ್ಸು ಇದ್ದಾರೆ, ಆದರೆ ಅವ್ರ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಅಥವಾ ಅವರ ಹಕ್ಕುಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ, ಅವರ ಹಕ್ಕು ಉಲ್ಲಂಘನೆ ಆಗ್ತಾ ಇದೆಯಾ ಇಲ್ಲ ಅಂತೇಳಿ ಅರ್ಥ ಮಾಡಿಕೊಂಡು ಅದನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಯಾವುದೇ ರೀತಿ ಕ್ರಮವನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಜ ಹೊಸದನ್ನು ಕಟ್ಟೋದ್ರಲ್ಲಿ, ಬದಲಾವಣೆ ತರೋದ್ರಲ್ಲಿ ಅಥವಾ ಈ ರೀತಿ ಅಪರೂಪದ ಒಂದು ಕೆಲಸಗಳನ್ನು ಮಾಡೋದ್ರಲ್ಲಿ, ಜಗತ್ತಲ್ಲಿ ಶಾಂತಿ ನೆಲೆಸುವಂತಹ ಚಟುವಟಿಕೆ ಮಾಡೋದ್ರಲ್ಲಿ ಯಾವಾಗಲೂ ಯೂತ್ಸ್ ಮುಂದೆ ಇರ್ತಾರೆ. ಆದರೆ ಅವರ ಪರಿಸ್ಥಿತಿ ಇವತ್ತು ತುಂಬ ಗಂಭೀರವಾಗಿದೆ ಅಂಥೇಳಿ ವಿಶ್ವಸಂಸ್ಥೆಯು ಕೂಡ ಹೇಳಿದೆ, ನಾವು ಕೂಡ ನೋಡ್ತಾ ಇದ್ದೀವಿ. ಕಾರಣ ಏನಂದರೆ ಅವರಿಗೆ ಸರಿಯಾದ ವೈಜ್ಞಾನಿಕವಾದ ಮೌಲ್ಯಯುತ ಶಿಕ್ಷಣ ಸಿಗ್ತಾ ಇಲ್ಲ, ಕೌಶಲ್ಯಭರಿತ ಶಿಕ್ಷಣ ಸಿಗ್ತಾ ಇಲ್ಲ, ಜೊತೆಗೆ ಉದ್ಯೋಗ ಭದ್ರತೆಯೂ ಸಿಗ್ತಾ ಇಲ್ಲ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಪ್ರೀತಿ, ಸ್ನೇಹ ಇಂಥ ವಿಚಾರಗಳಲ್ಲಿ ಅವರಿಗಿರುವಂಥ ಗೊಂದಲಗಳನ್ನು, ಆತಂಕಗಳನ್ನು ಹೇಗೆ ಪರಿಹರಿಸ್ಕೊಳ್ಬೇಕು ಅಂತೇಳಿ ಮಾರ್ಗದರ್ಶನ ನೀಡುವಂಥ ವ್ಯವಸ್ಥೆ ಕೂಡ ಸೊಸೈಟಿಯಲ್ಲಿ ಇಲ್ಲ. ಇದೇ ರೀತಿಯ ಕಾರಣದಿಂದಾಗಿ ಅವರು ಎಷ್ಟೇ ದೊಡ್ಡ ಉನ್ನತ ಶಿಕ್ಷಣ ಪಡ್ಕೊಂಡಿದ್ರು ಕೂಡ ಆ ಶಿಕ್ಷಣ ಅವರ ಜೀವನವನ್ನು ಕಟ್ಟಲಿಕ್ಕೆ ಅಥವಾ ಸಮಸ್ಯೆನ ಫೇಸ್ ಮಾಡ್ಲಿಕ್ಕೆ ಕಲಿಸೋದ್ರ ಬದಲಾಗಿ ಡೆತ್ ನೋಟ್ನ ನೀಟಾಗಿ ಬರೆದು ಹೇಗೆ ಸಾಯೋದು ಅಂತ ಹೇಳ್ಕೊಡುವಂಥ ಶಿಕ್ಷಣವನ್ನು ಪಡ್ಕೋತಾ ಇದ್ದಾರೆ. ಇದು ದೇಶದ ಅತಿ ದೊಡ್ಡ ಆತಂಕ. ಆದ್ದರಿಂದ ನಮ್ಮ ಡಿಮ್ಯಾಂಡ್ ಇರೋದು ಇಂಥ ಯೂತ್ಸಿನ ಪರಿಸ್ಥಿತಿಯನ್ನು ಸಪ್ರೇಟಾಗಿ, ಪ್ರತ್ಯೇಕವಾಗಿ, ಗಂಭೀರವಾಗಿ ಗಮನ ಪರಿಗಣಿಸಬೇಕು. ಮಕ್ಳಿಗೋಸ್ಕರ ಮಕ್ಕಳ ಆಯೋಗ ಇದೆ, ಹೆಣ್ಮಕ್ಳಿಗೋಸ್ಕರ ಮಹಿಳಾ ಆಯೋಗ ಇದೆ, ಈ ರೀತಿಯ ಬೇರೆ ಬೇರೆ ಆಯೋಗಗಳಿರ್ಬೇಕಿದ್ರೆ ಇಡೀ ದೇಶದ ಜನ ಜಗತ್ತಿಗೆ ಬೇಕು, ದೇಶಕ್ಕೆ ಬೇಕು ಯುವಶಕ್ತಿ. ಆದರೆ ಅವರ ದನಿಯನ್ನು ಕೇಳೋರು ಯಾರಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ. ಹಾಗಾಗಿ ಇವತ್ತು ಸೂಸೈಡ್ ಮಾಡ್ಕೊಳ್ಳೋ ದಿಕ್ಕಲ್ಲಿ ನಡೀತಾರಂತಹ ಅತಿ ಅಮೂಲ್ಯವಾದ ನಾಡಿನ ಸಂಪತ್ತನ್ನು ಸರಿಯಾದ ದಾರಿಯಲ್ಲಿ ತಗೊಂಡು ಹೋಗ್ಲಿಕ್ಕೆ ಯೂತ್ ಕಮಿಷನ್ ಬೇಕು. ಯೂತ್ ಕಮಿಷನ್ ಏನು ಮಾಡುತ್ತೆ ಅಂತ ಹೇಳಿದ್ರೆ ಯೂತ್ಸಿನ ಹಕ್ಕುಗಳನ್ನು ರಕ್ಷಣೆ ಮಾಡುತ್ತೆ, ಆ ಹಕ್ಕುಗಳನ್ನು ಘೋಷಣೆ ಮಾಡ್ತದೆ. ಎಲ್ಲಾದರೂ ಉಲ್ಲಂಘನೆ ಆಗಿದ್ರೆ ಅದನ್ನು ಯಾವ ರೀತಿ ಯೂತ್ಸಿಗೆ ಸರಿಯಾದ ರೀತಿಯ ಸಾಂವಿಧಾನಿಕ ಬದ್ಧತೆನ ಒದಗಿಸ್ಬೇಕು, ರಕ್ಷಣೆ ಒದಗಿಸ್ಬೇಕು ಅನ್ನೋದನ್ನು ಯೂತ್ ಕಮಿಷನ್ ಮಾಡುತ್ತೆ. ಜೊತೆಗೆ ನಾವು ಹೆಚ್ಚು ಈ ರೀತಿಯ ವಿಚಾರಗಳನ್ನು, ಅಂದರೆ ಜೀವನೋಪಾಯ, ಲೈವ್ಲಿಹುಡ್ ಬಗ್ಗೆ, ಎಜುಕೇಷನ್ ಬಗ್ಗೆ ಮಾತಾಡ್ತೀವಿ. ತುಂಬ ದೊಡ್ಡ ದುರಂತ ಅಂದರೆ ಯೂತ್ಸಿನ ಮೆಂಟಲ್ ಹೆಲ್ತ್ ಬಗ್ಗೆ ಕೂಡ ನಾವು ಮಾತನಾಡುವ ತುಂಬ ದೊಡ್ಡ ಅಗತ್ಯ ಇದೆ.
ಇದಕ್ಕೆ ಸೊಸೈಟಿಯಲ್ಲಿ ಆದ್ಯತೆ ಸಿಗ್ತಾ ಇಲ್ಲ. ಹಾಗಾಗಿ ನಾವು ಯೂತ್ ಕಮಿಷನ್ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಯೂತ್ಸಿನ ಈ ರೀತಿಯ ಯೂತ್ಹುಡ್ ಅನ್ನೋದೇ ತುಂಬ ದೊಡ್ಡ ನಿರ್ಧಾರಗಳನ್ನು ತಗೊಳ್ಳುವಂತಹ ಒಂದು ಘಟ್ಟ. ಅವ್ರ ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಉನ್ನತ ಶಿಕ್ಷಣದ ಬಗ್ಗೆ ಇರ್ಬೋದು, ಅಥವಾ ಉದ್ಯೋಗದ ಬಗ್ಗೆ ಇರ್ಬೋದು, ಈ ರೀತಿ ವಿಚಾರಗಳ ಬಗ್ಗೆ ಅವರು ಒಂದು ನಿರ್ಧಾರವನ್ನು ತಗೊಳ್ಬೇಕು. ಆದರೆ ಈ ರೀತಿಯ ಕೊಳಕು ಕಲುಷಿತ ಸೊಸೈಟಿಯಲ್ಲಿ ಯೂತ್ಸ್ ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು, ಅದಕ್ಕೆ ಸರಿಯಾದ ದಾರಿ ಯಾವುದಿದೆ, ಅದನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ, ಇದು ಯಾವುದ್ರ ಬಗ್ಗೆ ಉತ್ತರ ಕೊಡಲಿಕ್ಕೆ ಸೊಸೈಟಿಯಲ್ಲಿ ಯಾರೂ ರೆಡಿ ಇಲ್ಲ. ಹಾಗಾಗಿ ಯೂತ್ ಕಮಿಷನ್ ಅನ್ನೋದು ನಿರ್ಧಾರ ಮಾಡಬೇಕು, ಅದು ಯೂತ್ಸಿಗೆ ಮಾತ್ರ ಅಂತ ಹೇಳಿ. ಮತ್ತು ಯೂತ್ಸಿನ ಎಲ್ಲ ವಿಚಾರಗಳನ್ನು ಅಲ್ಲಿ ನಿರ್ಧಾರ ಆಗಬೇಕು, ಚರ್ಚೆಗಳಾಗಬೇಕು, ಸಂಶೋಧನೆಗಳಾಗಬೇಕು, ಅವರ ಹೊಸ ಹೊಸ ಸವಾಲುಗಳನ್ನು ಗಂಭೀರವಾಗಿ ಪರಿಗಣಿಸಿ ಅದಕ್ಕೆ ಮಾರ್ಗದರ್ಶನ ನೀಡುವಂಥ ವ್ಯವಸ್ಥೆ ಆಗಬೇಕು. ಇದು ಯೂತ್ ಕಮಿಷನ್ ಮಾಡಬೇಕು. ಹಾಗಾಗಿ ನಮ್ಮ ಯುವ ಮುನ್ನಡೆ ತಂಡ ತಂಡ ಪ್ರತಿ ವರ್ಷ ಯೂತ್ಸಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ವಿಚಾರಗಳು ತಗೊಂಡು ಅಭಿಯಾನವನ್ನು ಮಾಡ್ತಾ ಇದೆ. ನಾವು ಕೆಲವು ವರ್ಷಗಳ ಹಿಂದೆ ಯೂತ್ ಕಮಿಷನ್ ಬೇಕು ಅಂತ ಮಾಡಿದ್ವಿ, ಯುವ ನೀತಿ ಬೇಕು ಅಂತ ಕೂಡ ಮಾಡಿದ್ವಿ. ಯುವ ನೀತಿ ಬಗ್ಗೆ ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರ ಕೂಡ ತನ್ನ ಪ್ರಣಾಳಿಕೆಯಲ್ಲಿ ತಗೊಂಡು ಬಂದಿತ್ತು, ನಾವು ಮಾಡ್ತೀವಿ ಅಂತೇಳಿ. ಅದರ ನಂತರ ಯುವ ನಿಧಿಯನ್ನು ತಂದಿದೆ. ನಮ್ಮ ಡಿಮಾಂಡ್ ಇರೋದು ಈ ರೀತಿಯ ಕೇವಲ ಸಣ್ಣ ಪ್ರಮಾಣದಲ್ಲಲ್ಲ, ಮೂಲಭೂತ ಪ್ರಮಾಣದ ಮೂಲಭೂತವಾಗಿ ಯೂತ್ಸ್ ಬಗ್ಗೆ ಗಂಭೀರವಾದ ಕ್ರಮ ತಗೊಳ್ಬೇಕು. ಅದಕ್ಕೆ ಸರಿಯಾದ ಮಾರ್ಗ ಅಂದರೆ ಅವರ ದನಿಯನ್ನು ಕೇಳೋಕ್ಕಿರುವ ಒಂದೇ ಒಂದು ದಾರಿ ಅಂದರೆ ಯೂತ್ ಕಮಿಷನ್. ಆ ಯೂತ್ ಕಮಿಷನ್ ಈ ರೀತಿ ಮಹತ್ವವನ್ನು ಪಡ್ಕೊಂಡಿದೆ, ಈ ರೀತಿ ಮಹತ್ವವನ್ನು ಪಡ್ಕೊಂಡಿದೆ ಅಂದರೆ ಅದು ಯೂತ್ಸಿಗೆ ಮೊದಲು ಗೊತ್ತಾಗಬೇಕು. ಹಾಗಾಗಿ ನಾವು ರಾಜ್ಯದಾದ್ಯಂತ ಒಂದು ರಾಜ್ಯ ಮಟ್ಟದ ಅಭಿಯಾನವನ್ನು ಏರ್ಪಡಿಸಿದ್ದೀವಿ. ಇವತ್ತಿಂದ ಶುರುವಾಗುತ್ತೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ. ಜೊತೆಗೆ ಯೂತ್ಸಿಗೆ ಅವೇರ್ನೆಸ್ ಮೂಡಿಸೋದಿರ್ಬೋದು ಶಾಲಾ ಕಾಲೇಜು ಹಾಸ್ಟೆಲ್ಗಳಲ್ಲಿ. ನಂತರ ಇದ್ರ ಬಗ್ಗೆ ಸಿಗ್ನೇಚರ್ ಕಲೆಕ್ಟ್ ಮಾಡಿ ಸೋಷಿಯಲ್ ಮೂಲ ಮೀಡಿಯಾ ಮೂಲಕ ಜಾಗೃತಿ ಮೂಡಿಸಿ ಅದನ್ನು ಸರ್ಕಾರಕ್ಕೂ ಕೂಡ ತಲುಪಿಸೋ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು.
ಎಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಂದಿನಿ. ಯುವ ಮುನ್ನಡೆ ತಂಡದಿಂದ ಈ ಕಾರ್ಯಕ್ರಮದಲ್ಲಿ ಪತ್ರಿಕಾಗೋಷ್ಠಿಯ ಮೂಲಕ ಮಾತನಾಡ್ತಿದ್ದೇನೆ. ನಮ್ಮ ಯುವ ತಂಡಕ್ಕೆ ಯುವಜನ ಆಯೋಗ ಬೇಕಾಗಿದೆ. ಅಂದರೆ ಯುವಜನರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಹಲವಾರು ಸಮಸ್ಯೆಗಳಿಗೆ ಒತ್ತಾಯ ಮಾಡುತ್ತಿದ್ದಾರೆ, ಹಲವಾರು ಸಮಸ್ಯೆಗಳಿಗೆ ಒತ್ತಡ ಮಾಡುತ್ತಿದ್ದಾರೆ. ಆದ ಕಾರಣ ಎಲ್ಲರೂ ಯುವಜನರಿಗೆ ತಮ್ಮ ಸಮಸ್ಯೆಗಳಿಗೆ ಪರಿಹರಿಸಲು ಮಾರ್ಗದರ್ಶನ ನೀಡಲು ನಮಗೆ ಯುವಜನ ಆಯೋಗ ಬೇಕಾಗಿದೆ. ಜಾತಿ, ಲಿಂಗ, ಧರ್ಮ, ವರ್ಗ ಆಧಾರದ ಕಾರಣ ಮೇಲೆ ವರ್ಗ ಆಧಾರದ ಕಾರಣ ಮೇಲೆ ದೌರ್ಜನ್ಯಕ್ಕೆ ಹೆಚ್ಚಾಗಿ ಒಳಗಾಗುತ್ತಿದ್ದಾರೆ. ಇನ್ನು ಚಿಕ್ಕವರು ವಯಸ್ಸಿನ ಕಾರಣರೆಂದು ಸಂವಿಧಾನಬದ್ಧ ಹಕ್ಕುಗಳು ದಕ್ಕುತ್ತಿಲ್ಲ. ಆದ ಕಾರಣ ಯುವಜನರ ಯುವಜನರ ಹಕ್ಕು ಹಕ್ಕುಗಳಿಗಾಗಿ ಈ ಯುವ ಮುನ್ನಡೆ ತಂಡವನ್ನು ಯುವಜನ ಆಯೋಗ ಬೇಕಾಗಿದೆ ಎಂದು ಕೇಳುತ್ತಿದ್ದೇನೆ.